ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ತುಪ್ಪ ಮನೆಯಲ್ಲೇ ಮಾಡಿರೋ ಘಮ ಘಮ ಅಂತ ಮರಳು ಮರಳಾಗಿರೋ ತುಪ್ಪ, ಅದರಲ್ಲೂ ಪ್ಯಾಕೆಟ್ ಹಾಲು ಯೂಸ್ ಮಾಡಿಕೊಂಡು ಇಲ್ಲಿ ನಾನು ನಂದಿನಿ ಪ್ಯಾಕೆಟ್ ಹಾಲು ತಗೊಳ್ತಾ ಇದ್ದೀನಿ. ಅದು ಇದರಲ್ಲಿ ಮೂರು ನಾಲ್ಕು ಕಲರ್ ಇದೆ ಅಲ್ಲ ಅವ್ರದ್ದು. ಸೊ ಇದರಲ್ಲಿ ನಾನು ಪಿಂಕ್ ಕಲರ್ ತೊಗೊಳ್ತಾ ಇದ್ದೀನಿ. ಇದರಲ್ಲಿ ಕೆನೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಡೈಲಿ 2 ಲೀಟರ್ ಹಾಲು ಯೂಸ್ ಮಾಡಿ, ನಮ್ಮ ಮನೇಲಿ 2 ಲೀಟರ್ ಹಾಲು ಯೂಸ್ ಆಗುತ್ತೆ. ಸೊ ಬೆಳಗ್ಗೆ ಮತ್ತು ಸಂಜೆ 2 ಸಲ ಆಲ್ಮೋಸ್ಟ್ ದಿನ ಹಾಲು ಕಾಯಿಸ್ತೀವಿ ಮನೇಲಿ. ಅದರಲ್ಲಿ ಒಂದು ದೋಸೆ ಆಗುತ್ತಲ್ಲ ಅಷ್ಟು ದೊಡ್ಡ ಕೆನೆ ಸಿಗುತ್ತೆ. ನೋಡಿ ಕಲರ್ ಕೂಡ ಎಲ್ಲೋ ಕಲರ್ ಆಗಿರುತ್ತೆ, ಚೆನ್ನಾಗಿ ಬರುತ್ತೆ ಕೆನೆ. ಸೊ ಬೆಳಿಗ್ಗೆ ಒಂದು ಸರಿ ಆಲ್ಮೋಸ್ಟ್ ಎಲ್ಲರೂ ನೀವು ಕಾಯಿಸ್ತೀರ ಬೆಳಿಗ್ಗೆ ಮತ್ತು ಸಂಜೆನೂ ಒಂದು ಸರಿ, ಎರಡು ಸರಿ ಹಾಲ್ದು ಕೆನೆ ಕಲೆಕ್ಟ್ ಮಾಡ್ಕೊಳ್ಳಿ. ನಾನು ಕೂಡ ಬರೀ ಕೆನೆ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ, ಇಲ್ಲಿ ಹಾಲು ಲೆಪ್ಪಾಗ್ತಾಯಿಲ್ಲ. ಈ ಕೆನೆಗೆ 2 ಸ್ಪೂನ್ನಷ್ಟು ಮೊಸರು ಹಾಕಿ ಒಂದು 15 ದಿನದ ಕೆನೆ ಇದು. ನಾನಿಲ್ಲಿ 10ರಿಂದ 15 ದಿನ ಫ್ರಿಡ್ಜಲ್ಲಿ ಇಟ್ಕೊತೀನಿ. ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಆಲ್ಮೋಸ್ಟ್ ಮಿಕ್ಸಿಗೆ ಹಾಕಿದ ಕೂಡಲೇ ಅದು ಬೆಣ್ಣೆ ಸಪ್ರೇಟಾಗಿ ಬಂದ್ಬಿಡುತ್ತೆ. ನಾವು ಮತ್ತೆ ಇದನ್ನು ಎಲ್ಲ ಕಡಿಬೇಕು ಅಂತ ಇಲ್ಲ. ನಾನಿಲ್ಲಿ ಮಜ್ಜಿಗೆ ಕೂಡ ನನಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ, ಮಜ್ಜಿಗೆ ಹುಳಿಗೆ, ತಂಬುಳಿಗೆ ಮಜ್ಜಿಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ಅದನ್ನು ಮತ್ತೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಬೆಣ್ಣೆ ಮತ್ತು ಮಜ್ಜಿಗೆ ಸಪ್ರೇಟ್ ಮಾಡೋಕ್ಕೋಸ್ಕರ ಮಂತ್ ಹಾಕಿ ಕಟ್ಕೊಂಡು, ಇದೇನು ನಾವು ಇದನ್ನು ಮಂತು ಅಂತ ಹೇಳ್ತೀವಿ, ನಿಮಗೆ ಏನು ಹೇಳ್ತೀರಾ ಅಂತ ನಂಗೆ ಕಾಮೆಂಟ್ ಮಾಡಿ. ಸೊ ಇದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ನನಗೆ 15 ದಿನಕ್ಕೆ 1.5ರಿಂದ 2 kg ಅಷ್ಟು ಬೆಣ್ಣೆ ಸಿಕ್ಕಿದೆ ಇಲ್ಲಿ. ನೋಡಿ ಸಖತ್ತಾಗಿರೋ ಬೆಣ್ಣೆ ಚೆನ್ನಾಗಿ ಬಂದಿದೆ. ಸೊ 15 ದಿನಕ್ಕೊಂದ್ಸರಿ ನನಗೆ ಇಷ್ಟು ಬೆಣ್ಣೆ ಸಿಗುತ್ತೆ. ಇದನ್ನು ನಾನಿಲ್ಲಿ ಕಾಯೋಕೆ ಇಟ್ಕೊತಾ ಇದ್ದೀನಿ, ತುಪ್ಪ ಕಾಯಿಸೋಕೆ ಇಟ್ಕೊತಾ ಇದ್ದೀನಿ. ಒಂದು ದಪ್ಪು ತಳ ಇರೋ ಪಾತ್ರೆಯಲ್ಲಿ ಬೆಣ್ಣೆ ಹಾಕ್ಕೊಂಡು ಕಾಯೋದಕ್ಕೆ ಬಿಡಿ. ನೋಡಿ ತುಪ್ಪ ಕಾಯ್ತಾ ಇದೆ. ಮತ್ತು ಕಲರ್ ಕೂಡ ನ್ಯಾಚುರಲ್ ಕಲರ್, ಎಲ್ಲೋ ಕಲರ್ ಸಖತ್ತಾಗಿ ಬರುತ್ತೆ ನಿಮಗಿದು. ಇಲ್ಲಿ ಈ ಥರದ್ದು ಅಂದರೆ ಈ ಸೌಂಡ್ ನಿಲ್ಲಬೇಕಿದು, ಇದು ಚಿಟಪಟಿ ಅಂತ ಸೌಂಡ್ ನಿಲ್ಲಬೇಕು ಮತ್ತು ಈ ನೊರೆ ನಿಲ್ಲಬೇಕು. ಹಾಗಾಗುವಾಗ ತುಪ್ಪ ಆಗಿದೆ ಅಂತ ಅರ್ಥ ಆಯಿತಾ. ಇದು ಸ್ವಲ್ಪ ಕಲರ್ ಕೂಡ ಸ್ವಲ್ಪ ಕೆಂಪಾಗೋವರೆಗೆ ಕಾಯಿರಿ, ಅದಾದಮೇಲೆ ಸ್ಟವ್ ಆಫ್ ಮಾಡಿ. ಸೊ ಇದನ್ನು ತಣ್ಣಗಾದ ಮೇಲೆ ಒಂದು ಕಂಟೈನರ್ಲಿ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ಸೋಸ್ಬಿಟ್ಟು. ನೋಡಿ ಚೆನ್ನಾಗಿ ಒಳ್ಳೆ ಘಮ್ ಅನ್ನುತ್ತೆ. ನಾವು ಹೊರಗಡೆ ತೊಗೊಂಡ್ರೆ ಅದು ತುಪ್ಪದಲ್ಲಿ ಘಮನೂ ಇರಲ್ಲ ಮತ್ತು ಡಾಲ್ಡ ಕೂಡ ಮಿಕ್ಸ್ ಆಗಿರುತ್ತೆ, ಅದು ಟೆಕ್ಸ್ಚರೇ ಬೇರೆ ಇರುತ್ತೆ. ನೋಡಿ ಇಲ್ಲಿ ಮನೇಲಿ ಕಾಯಿಸಿರೋ ತುಪ್ಪ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹಿಂಗೆ ಮಾಡಿದ್ರೆ ಅದು ಮರಳು ಮರಳಾಗಿ ಬಂದಿರುತ್ತೆ. ನಾನಿಲ್ಲಿ ಇನ್ನೂ ಸೋಸಿಲ್ಲ, ಬರೀ ರಾತ್ರಿ ತುಪ್ಪ ಕಾಯಿಸಿ ಬೆಳಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಕೆಳಗೆ ಸ್ವಲ್ಪ ಕಪ್ಪಗಿರುತ್ತೆ. ನಾನಿಲ್ಲಿ ಇನ್ನೊಂದು ಸರಿ ಮತ್ತೆ ಅದನ್ನು ಬಿಸಿ ಮಾಡಿ ಸೋಸ್ಕೊಂಡ್ರೆ ಸಪ್ರೇಟ್ ಕಂಟೈನರಲ್ಲಿ ಇಟ್ಕೊಂಡಿರ್ತೀನಿ. ನೋಡಿ ಗಮ್ಮನ್ನುತ್ತೆ. Thank you.